ಗೋಕಾಕಿನಲ್ಲಿ ಗೋಕಾಕ್ ತಾಲೂಕ ಇರ್ಬೋದು ಅಥವಾ ಮೂಡಲಗಿ ತಾಲೂಕ ಇರ್ಬೋದು, ಅಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಜನ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಯಾವ ಬೇಸ್ಮೆಂಟ್ ಮಾಡುವಂತ ಅವಶ್ಯಕತೆ ನಮಗಿಲ್ಲ. ಮತ್ತು ಅವರು ಹುಕ್ಕೇರಿಯಲ್ಲಿ ಬೇಸ್ಮೆಂಟ್ ಮಾಡಿಕೊಂಡು ಅವ್ರ ಬೇಸ್ ಸಹಿತ ಕಿತ್ತು ಹೋಗ್ಯಾರ. ಮತ್ತ ಅಷ್ಟು ಅಬ್ರು ಕಳ್ಕೊಳ್ಳುವಂತ ಒಂದು ಹಂತ ಒಬ್ಬ ಉಸ್ತುವಾರಿ ಮಂತ್ರಿಯಾಗಿ ಯಾವ ಮಟ್ಟಕ್ಕೆ ಇರಬೇಕು ಅನ್ನೋದನ್ನು ಸಹಿತ ಅವಲೋಕನೆ ಮಾಡ್ಕೊಳ್ಳೋದನೆ ಅಲ್ಲಿ ಬಂದು ಅವ್ರು ಬೇಸ್ ಮಾಡಿದ್ರು ಅಂತಾರ. ಈ ಮಣ್ಣಿನ ಚುನಾವಣೆಯಲ್ಲಿ ಸರ್ವಸಾಧಾರಣ 70% ಮತ ನಮಗ್ ಬಂದಿದಾವ. ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆಯಲ್ಲಿ 70% ಮತ ನಮಗ್ ಬಂದಿದಾವ. 28ರಿಂದ 30% ಮತ ಅವ್ರಿಗೆ ಹೋಗಿದಾವ. ಮೊದಲು ಕಾಂಗ್ರೆಸ್ಗೆ ನಮಗ ಆವಾಗ 55ರಿಂದ 58% ನಮಗ್ ಬರ್ತಿದ್ದು, 32%, ಇದು 42% ಇವತ್ತಿಗೆ ಕಾಂಗ್ರೆಸ್ಗೆ ಹೋಗ್ತಿದ್ದು. ಆದ್ರೆ ಇವತ್ತಿನ ಮೊನ್ನೆ ಚುನಾವಣೆ ನೋಡಿದ್ರೆ ಸ್ವಚ್ಛವಾಗಿ ಸ್ಪಷ್ಟವಾಗಿ ಜನ ಒಂದು ನಿರ್ಣಯ ಮಾಡಿದಾರಲ್ಲ, ಇಲ್ಲಿ ನಮ್ಮ ತಾಲೂಕಿಗೆ ಜಾರಕಿಹೊಳಿ ಅವರು ಬೇಡ ಅನ್ನುವಂತ ನಿರ್ಣಯವನ್ನು ಮಾಡಿದ್ದಾರೆ.
ಸರ್, ಈಗ ಡಿಸಿಸಿ ಚುನಾವಣೆಗೆ ಸಂಬಂಧಪಟ್ಟಂತೆ ಸರ್, ಈಗಾಗಲೇ 9 ಸೀಟ್ ನಾವು ಅವಿರೋಧವಾಗಿ ಗೆದ್ದಿದ್ದೀವಿ ಅಂತ ಒಂದ್ ಕಡೆ ಹೇಳ್ತಾ ಇದ್ದಾರೆ ಸರ್. ಇನ್ನೊಂದ್ ಕಡೆ ನಿನ್ನೆ ಸರ್, ನಿನ್ನೆ ತಗೊಂಡೆ ಆರೋಗ್ಯ ಸರ್, ಲಕ್ಷ್ಮಣ್ ಸವದಿ ಸರ್ ಸಾಹೇಬ್ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಅಧ್ಯಕ್ಷ ಉಪಾಧ್ಯಕ್ಷ ಆಗೋ ಸಮಯದಲ್ಲಿ 3 ಗಂಟೆ ನಂತರ ನಾವು ಯಾರಾಗ್ತೇವೆ ಅಂತ ನಾವ್ ಹೇಳ್ತೀವಿ ಅಂತ ಹೇಳ್ತಾರೆ ಸರ್. ಅಂತದ್ ಏನೋ ಟ್ವಿಸ್ಟ್ ಏನಾದ್ರು ಇದೆ ಸರ್?
ಸ್ವಾಭಾವಿಕವಾಗಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಕಳೆದ 40 ವರ್ಷದ ಇತಿಹಾಸದಲ್ಲಿ ಮುಚ್ಚಿ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದ್ರೆ ಜಿಲ್ಲಾ ಅಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಸಿಬ್ಬಂದಿ ಜೊತೆಗೆ ಎಲ್ಲ ರಾಜ್ಯ ಸರ್ಕಾರಗಳು ಜೊತೆಗೆ ಜಿಲ್ಲೆಯ ಈ ಒಂದು ರಾಜಕೀಯ ವ್ಯವಸ್ಥೆಯನ್ನು ಹೊರಗಿಟ್ಟು ಸಹಕಾರಿ ವ್ಯವಸ್ಥೆಯಲ್ಲಿ ನಮ್ಮ ಸಹಕಾರಿ ಕ್ಷೇತ್ರ ಬದುಕಬೇಕು, ನಮ್ಮ ಬ್ಯಾಂಕ್ ಬದುಕಬೇಕು ಅನ್ನುವಂತ ಪಕ್ಷಾತೀತವಾಗಿ ಎಲ್ಲರೂ ಕೊಟ್ಟಿರ್ತಕ್ಕಂಥ ಒಂದು ಸಹಕಾರದ ಹಿತದೃಷ್ಟಿಯಿಂದ ಇವತ್ತು ದಿವಸ ಬಹಳ ಒಳ್ಳೆಯ ಕೆಲಸವನ್ನ ಕಳೆದ 40 ವರ್ಷದಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇವತ್ತು ದಿವಸ ಕೆಲಸ ಮಾಡಿದೆ. ಇದನ್ನು ವಿಶೇಷವಾಗಿ 3,81,000 ಜನ ರೈತರಿಗೆ 3,400 ಕೋಟಿ ಮನ್ನಾಗಿದೆ. ಜೊತೆಗೆ 4,50,000 ಜನ ರೈತರಿಗೆ ಇವತ್ತಿನ ದಿವಸ 3,600 ಕೋಟಿ ರೂಪಾಯಿ ಶೂನ್ಯ ಬಡ್ಡಿ ದರದ ಸಾಲವನ್ನು ವಿತರಣೆ ಮಾಡಲಾಗಿದೆ. ಈ ಹಂತದಲ್ಲಿ ಚುನಾವಣೆ ಅವಶ್ಯಕತೆ ಇದ್ದಿರ್ಕಿಲ್ಲ. ಇವತ್ತು ಅವ್ರಿಗೆ ಬಹುಶಃ ಅದಕ್ಕೂ ಒಂದು ಚುನಾವಣೆ ಬೇಕಾಗಿತ್ತು, ಏನೋ ಅವ್ರ ಉದ್ದೇಶ ಇಟ್ಕೊಂಡಿದ್ದಾರೆ. ಅವರನ್ನ ಇವತ್ತು ಇಲ್ಲ ಕುಲಗೋಡೆ ಅವರನ್ನ ಅಧ್ಯಕ್ಷರು ಮುಂದುವರಿಸ್ತೀವಿ ಅನ್ನುವಂತ ಮಾತುಕತೆ ಮಾಡಿ ಯಾರು ಕರೆದು ಚರ್ಚೆ ಮಾಡಿದ್ರೆ ಬಹುಶಃ ಚುನಾವಣೆ ಆಗ್ತಿರ್ಕಿಲ್ಲ. ಆ ಒಂದು ಹಂತದಲ್ಲಿ ಇವತ್ತು ಅವರು ಆ ಒಂದು ಹಂತದಲ್ಲಿ ಇವತ್ತು ಚುನಾವಣೆ ಮಾಡುವಂತ ಅವಶ್ಯಕತೆ ಇಲ್ಲದೆ ಹೋದ್ರು ಸಹಿತ ಒಂದೇನೋ ಗುರಿ ಇಟ್ಟಿದ್ದಾರೆ. ಅವ್ರದ್ದೇನೋ ಒಂದು ಗುರಿ ಐತಿ, DCC ಬ್ಯಾಂಕಿನ ಮ್ಯಾಗ ಒಂದ್ ಏನೋ ಗುರಿ ಇಟ್ಟಿದ್ದಾರೆ. ಆ ಗುರಿ ಸಾಧಿಸೋ ಸಲುವಾಗಿ 3-4 ತಿಂಗಳಿಂದ ತಾಲೂಕಾ ತಾಲೂಕಾ ತಿರುಗಾಡಿ ಪ್ರತಿಯೊಂದು ಸೊಸೈಟಿಗೆ ದುಡ್ಡು ಕೊಡುವ ವ್ಯವಸ್ಥೆ, ಅದನ್ನ ಇದನ್ನ ಮಾಡುವ ವ್ಯವಸ್ಥೆ ನೋಡಿದ್ರೆ ಏನಾದ್ರೂ ಗಂಭೀರವಾಗಿರ್ತಕ್ಕಂಥ ಒಂದು ಸ್ಥಿತಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ತಂದು ತಟ್ತಾರೆ ಅನ್ನೋದು ನಮ್ಮ ಅನಿಸಿಕೆ. ಆ ಒಂದು ನಿಟ್ಟಿನಲ್ಲಿ ಜಿಲ್ಲೆಯ ಜನರು ಸಹಿತ ಬಹಳ ಎಚ್ಚರಿಕೆಯಿಂದ ಇವತ್ತು ದಿವಸ ಮತದಾನ ಮಾಡ್ತಾ ಇದ್ದಾರೆ. ಬಹುಶಃ ಬರುವಂತ ರವಿವಾರ ದಿವಸ ಈ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಳ್ತಾ ಇದೆ. ಆ ಸಂದರ್ಭದಲ್ಲಿ ಆ ಮುಂದಿನ ದಿನಮಾನಗಳಲ್ಲಿ ಇವತ್ತು ಅಧ್ಯಕ್ಷ, ಉಪಾಧ್ಯಕ್ಷ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಮಾಡೋದ್ರ ಮುಖಾಂತರ ಸಹಕಾರಿ ಕ್ಷೇತ್ರ ಇನ್ನಷ್ಟು ಬಲಾಢ್ಯವಾಗಬೇಕು. ಜೊತೆಗೆ ಇನ್ನೂ ಹೆಚ್ಚಿನ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲಾ ಸವಲತ್ತುಗಳನ್ನ ಬೆಳಗಾವಿ ಜಿಲ್ಲಾ ರೈತಾಪಿ ವರ್ಗ ಕೊಡ್ಬೇಕು ಅನ್ನುವಂಥ ವಿಚಾರದಲ್ಲಿ ಎಲ್ಲರೂ ಕೂಡ ನಿರ್ಣಯ ಮಾಡ್ತಾರೆ.
ಸರ್, ನಾವು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ.
ಸರ್, ಈಗ ಈರಣ್ಣ ಕಡಾಡಿ ಅವ್ರಿಗೆ ಸರ್, ಈರಣ್ಣ ಕಡಾಡಿ ಅವ್ರಿಗೆ ಅನುಮೋದಕರು ಮತ್ತು ಸೂಚಕರ ಫಾರ್ಮನ್ನೇ ಕಿಡ್ನಾಪ್ ಮಾಡಿದಾರೆ ಅಂತ ಹೇಳ್ತಾರೆ ಸರ್. ಅನುಮೋದಕರು ಮತ್ತು ಸೂಚಕರನ್ನೇ ಕಿಡ್ನಾಪ್ ಮಾಡಿದಾರೆ ಅಂತ ಹೇಳ್ತಾರೆ ಸರ್.
ಯಾರು?
ಈರಣ್ಣ ಕಡಾಡಿ ಅವರು.
ಹೌದು, ಮತ್ತೆ ಸ್ವಾಭಾವಿಕ. ಅವರು ಇದೇ ಮೂಡ್ಲಿಗಿ ತಾಲೂಕಿನವರು. ಅವರು ಮೂಡ್ಲಿಗಿ ತಾಲೂಕಿನ ನಿಲ್ಬೇಕಂತ ಎಲ್ಲ ಫಾರ್ಮ್ ತುಂಬಿದ್ರು, ಸೂಚಕರದು ಎಲ್ಲ ಮಾಡ್ಕೊಂಡಿದ್ರು. ಅದೇನೋ ರಾತ್ರಿ ಕಿಡ್ನಾಪ್ ಮಾಡಿದ್ ನನ್ನ ಗಮನಕ್ಕೂ ತಂದಾರ. ಬಟ್ ಇಂಥ ಸಹಕಾರಿ ಕ್ಷೇತ್ರದಲ್ಲಿ ಇಂಥ ಕಿಡ್ನಾಪ್ ಮಾಡಿನೆ, ತುಡುಗು ಮಾಡಿನೆ ಅನ್ನೋದಕ್ಕಿಂತ ನೇರ ನೇರವಾಗಿ ಇವತ್ತು ದಿವಸ ಚುನಾವಣೆ ಮಾಡಿದ್ರೆ ಯಾರು ತಾಕತ್ತದ ಆರಿಸಿ ಬರ್ತಾರ ಅವರು. ಅದನ್ನ ಬಿಟ್ಟು ಇವತ್ತು ಹಿಂಬಾಗಿಲಿಂದ ಬರುವಂತ ಪ್ರಯತ್ನ ಏನ್ ಅನ್ಅಪೋಸ್ ಆಗಿದಾವ. ಈಗ ಇಷ್ಟು ದಿವಸ ನಾ ಹೇಳ್ತೀನಿ, ಮೂರು ಮನೆಯೊಂದು ಮೂರು ಬಾಗಿಲು, ಮನೆ ಹೇಳಿ ಮನೆಯೊಂದು ಐದು ಬಾಗಿಲು, ಇವತ್ತು ಹೇಳ್ಬೇಕಾಕೈತಿ ಮನೆಯೊಂದು ಏಳು ಬಾಗಿಲು. ಮತ್ತೆ ಹಿಂದಿನ ಬಾಗಿಲಲ್ಲೇ ಹಿಂದಿನ ಬಾಗಿಲಲ್ಲೇ ಬಂದು ಬಂದು ಹೊಂಟ್ರೆ ಏನ್ ಮಾಡಕ್ ಸಿಕ್ಕೈತಿ ನಾವು? ಮತ್ತೆ ಹೌದು, ಹೆಚ್ಚನಾಗುವ.
ಒಂದೊಂದು ಭಾಗ ಆಗತ್ತವ್ರು.
ಇವತ್ತು ಬೆಳಗಾವದಲ್ಲಿ ಅಲ್ಲಿ ಇವತ್ತು ದಿವಸ ಚನ್ನರಾಜ ಹಟ್ಟಿಹೊಳಿ ಕ್ಷೇತ್ರದು ಚನ್ನರಾಜ್ ಹಟ್ಟಿಹೊಳಿ ಅವರು ಖಾನಾಪುರ ತಾಲೂಕಾಗ ನಿಂತ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಏನೋ ಕಿವಿ ತುಂಬುವ ಮುಖಾಂತರ ಚನ್ನರಾಜ್ ಹಟ್ಟಿಹೊಳನ್ನ ಅವರನ್ನ ಅಲ್ಲಿಂದ ಹಿಂದ್ ಸರಿಸಿದ್ರು, ಯಾರೋ ಸರಿಸಿರ್ಬಹುದು. ಅದ್ರ ಜೊತೆಗೆ ಈಗ ಚನ್ನರಾಜ್ ಹಟ್ಟಿಹೊಳಿ ಅವರಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮತಕ್ಷೇತ್ರದಲ್ಲಿ ಇವತ್ತು ಮಂತ್ರಿಯ ಚಿರಂಜೀವ ಇವತ್ತು ದಿವಸ ಅಭ್ಯರ್ಥಿ ಆಗಿದ್ದಾರೆ. ಅಂದ್ರೆ ಖಾನಾಪುರದಲ್ಲಿ ಮತ್ತೊಂದು ಕ್ಷೇತ್ರಕ್ಕೆ ಚನ್ನರಾಜ್ ಯಾಕೆ ನಿಂತ, ಅಲ್ಲಿ ಹಿಂದೆ ಸರಿಸಿದ್ರು. ಅದೇ ಇವತ್ತು ದಿವಸ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಲೂಕ, ಗ್ರಾಮೀಣ ತಾಲೂಕ, ಅಲ್ಲಿ ಇವತ್ತು ದಿವಸ ಅಲ್ಲಿ ರಾಹುಲ್ ಜಾರಕಿಹೊಳಿ ಅವ್ರು ನಿಲ್ಲೋದ್ರ ಮುಖಾಂತರ ಅಲ್ಲಿ ಒಂದು ನ್ಯಾಯ ಹೇಳ್ತಾರ, ಇಲ್ಲೊಂದು ನ್ಯಾಯ ಹೇಳ್ತಾರೆ. ಇದರ ಅರ್ಥ ಒಟ್ಟು ಹಿಂಬಾಗಿಲಿನಿಂದ ಬರುವಂತ ಕೆಲಸ, ಒಟ್ಟು ಏನೋ ಒಂದು ದೊಡ್ಡದು ಗುರಿ ಐತೆ ಅವ್ರು. ಆ ಗುರಿ ಸಾಧಿಸೋ ಸಲುವಾಗಿ ಪ್ರಯತ್ನ ಮಾಡಕತ್ತಾರ.
ಓಕೆ, ಇನ್ನೊಂದು ಪ್ರಶ್ನೆ ಸರ್. ಈಗ ಸರ್, ಈಗ ಆಲ್ರೆಡಿ ಶಾಸಕರು ಇರ್ಬೋದು, ಮಾಜಿ ಶಾಸಕರು ಇರ್ಬೋದು, ಇವರೆಲ್ಲ ಈ DCC bank ಪ್ರತಿಷ್ಠೆಯಾಗಿ ತಗೊಂಡು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಜನಸಾಮಾನ್ಯರಿಗೆ ಅವಕಾಶನೇ ಸಿಗ್ತಾ ಇಲ್ಲ. ಅದಕ್ಕೆ ಏನ್ ಹೇಳಕ್ ಬಯಸ್ತಾರೆ?
ವಿಶೇಷವಾಗಿ ಮೊದಲೆಲ್ಲ ಜನಸಾಮಾನ್ಯರಿಗೆ ಸಿಗ್ತಿತ್ತು. ಈ ಅಶೋಕ್ ಪೂಜಾರಿ ಇದ್ರು, ಇವತ್ತು ಜಗ್ನೂರ್ ಅವ್ರ ಮಗ ಅವರು ಇದ್ರು. ಈಗ ನಮ್ಮ ಕುಗುಡೋಳಿ ಅಂತ ಅನ್ನೋರು ಅಂತ ಡೈರೆಕ್ಟ್ ಇದ್ರು. ಸಾಕಷ್ಟು ಜನ ಸಾಮಾನ್ಯವಾಗಿರ್ತಕ್ಕಂಥ ಜನ ಅದಕ್ಕಾಗಿ ಹೋಗಿದ್ದಾರೆ. ಆದ್ರೆ ಇವತ್ತು ಈ 3-4 ತಿಂಗಳಿಂದ ಇವರೇನ್ ದುಡ್ಡು ಹಾರಾಡಿಸೋ ಕೆಲಸಕ್ಕೆ ಕೈ ಹಾಕಿದಾರಲ್ಲ, ಅನಿವಾರ್ಯವಾಗಿ ದುಡ್ಡಿದ್ದವರಾಗಿ ಬಂದು ನಿಲ್ಬೇಕಾಗೈತೆ ಅಲ್ಲಿ. ಆ ಒಂದ್ ನಿಟ್ಟಿನಲ್ಲಿ ಇವತ್ತು ಜನ ಶಾಸಕರು, ಮಾಜಿ ಸಂಸದರು, MLA, MLC ಇಂಥವ್ರೆಲ್ಲ ಬಂದ್ ನಿಲ್ಲಕತ್ತಾರೆ ಅನಿವಾರ್ಯ. ಇವ್ರು ಹೂಡಿದಂತ ಆಟಕ್ಕೆ ಉತ್ತರ ಇವತ್ತು ದಿವಸ ಜಿಲ್ಲೆ ಜನ ಕೊಡಕತ್ತಾರ.
ಸರ್, ತಾವು ರಾಯಬಾಗ್ ಏನೋ ರಾಯಬಾಗ್ ಅಭ್ಯರ್ಥಿಗೆ ತಾವು ಸಪೋರ್ಟ್ ಮಾಡಿದಾಗೆ ಉತ್ತಮ್ ಪಾಟೀಲ್ಗೆ ಏನೋ ತಾವು ಸಪೋರ್ಟ್ ಮಾಡ್ತಾರೆ?
ಉತ್ತಮ್ ಪಾಟೀಲ್ಗೂ ಸಪೋರ್ಟ್ ಮಾಡ್ತೀನಿ. ಉತ್ತಮ್ ಪಾಟೀಲ್ ಸಂಪೂರ್ಣವಾಗಿ ಆಯ್ಕೆಯಾಗಿ ಬರ್ತಾನ, ಅದ್ರೊಳಗೆ ಎರಡು ಮಾತಿಲ್ಲ.
ಸರ್, ಈಗ ಕೆಲವು ದಿನಗಳಲ್ಲಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮಾತು ಹೇಳ್ತಾರೆ ಸರ್, ಬರೆದಿಟ್ಕೊಳ್ರಿ ಅಂತ, ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಪ್ಯಾನೆಲ್ ದವರ ಆಗ್ತಾರೆ ಸರ್, ಅದು ಆಗ್ಬಹುದಾ?
ಯಾರ್ದು ಯಾರು ಬರೆದಿಟ್ಕೊಳಕ ಅದ್ ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ. ಅಲ್ಲಿ 16 ಜನ ನಿರ್ದೇಶಕರ ಆಯ್ಕೆಯಾಗಿ ಬರ್ತಾರ. ಅಲ್ಲಿ ಸಹಕಾರಿ ಧುರೀಣರು, ಹಿರಿಯರು ಎಲ್ಲರೂ ಕೂತ್ ಚರ್ಚೆ ಮಾಡೋದ್ರ ಮುಖಾಂತರ ಯಾವ ಸೂಕ್ತವಾಗಿರ್ತಕ್ಕಂಥ ಅಧ್ಯಕ್ಷ ಮತ್ತು ಯಾವ ಸೂಕ್ತವಾಗಿರ್ತಕ್ಕಂಥ ಉಪಾಧ್ಯಕ್ಷರನ್ನ ಸರ್ವಸಮ್ಮತದಿಂದ ಆಯ್ಕೆ ಮಾಡ್ತೀವಿ.
ಈಗ ಸರ್, ಲಕ್ಷ್ಮಣ್ ಸವದಿ ಮತ್ತೆ ರಮೇಶ್ ಕತ್ತಿ ಅವ್ರಿಗೆ ಈ DCC bank ಚುನಾವಣೆಯಲ್ಲಿ ಅಧ್ಯಕ್ಷರು ಯಾರನ್ನು ಹಾಕ್ಬೇಕಂತ ಏನಾದ್ರು ಪೈಪೋಟಿ ನಡೀತಾ ಇದೆ ನಿಮ್ ಕಡೆಯಿಂದ?
ಸರ್, ಈಗ
ನಾವು ಬ್ಯಾಂಕ್ ಉಳಿಸ್ಬೇಕು, ರೈತರಿಗೆ ಸಹಕಾರ ಮಾಡ್ಬೇಕು ಅನ್ನೋಂಥ ವಿಚಾರದಾಗ ನಾವು ಹಾಕೋಣ, ಅದ್ರೊಳಗೆ ಪ್ರಶ್ನೆನೇ ಇಲ್ಲ. ಇದನ್ನ ಕೇಳ್ತಾರೆ ನೀವು. ಈಗ 40 ವರ್ಷ ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ 40 ವರ್ಷದಾಗ ನಾನು 10 ವರ್ಷ ನಿರ್ದೇಶಕನಾಗಿ, 5 ವರ್ಷ ಉಪಾಧ್ಯಕ್ಷನಾಗಿ, 25 ವರ್ಷ ಅಧ್ಯಕ್ಷನಾಗಿ ನಾನು ಆಯ್ಕೆ ಆಗಿದ್ದೀನಿ. ಕೆಲಸ ಮಾಡಿದ್ದೀನಿ, ಕೆಲಸ ಮಾಡಿದ ಅನುಭವ ಐತಿ. ಬಟ್ ನನಗೆ ಆಗ್ಬೇಕು ಅನ್ನುವಂಥ ಇಚ್ಛೆ ಇಲ್ಲ. ಯಾವ್ದಾರ ಯುವ ಪೀಳಿಗೆಯನ್ನ ಅಲ್ಲಿ ತರೋದ್ ಮುಖಾಂತರ ಅಥವಾ ಹಿರಿಯರನ್ನ ತರೋದ್ ಮುಖಾಂತರ ಸಹಕಾರಿ ಕ್ಷೇತ್ರ ಇನ್ನೂ ಬಲಾಢ್ಯಗೊಳ್ಳಲಿ, ಇದಕ್ಕಿಂತ ಹೆಚ್ಚು ನಮ್ಮ ಜಿಲ್ಲೆಯ ರೈತರಿಗೆ, ಕಾರ್ಮಿಕ ವರ್ಗದ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಎಲ್ಲ ಜನರಿಗೆ ಆ ಸಂಸ್ಥೆಯಿಂದ ಒಳ್ಳೆಯ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಒಳ್ಳೆಯ ಅಧ್ಯಕ್ಷನನ್ನು ಉಪಾಧ್ಯಕ್ಷನ ಆಯ್ಕೆ ಮಾಡುವಂತ ಪ್ರಯತ್ನ ನಾನು, ಲಕ್ಷ್ಮಣ್ ಸವದಿ ಅವರು ಮತ್ತು ಜಿಲ್ಲೆಯ ಹಿರಿಯ ನಾಯಕರು ಕೂಡ ನಾವು ಮಾಡ್ತೀವಿ.
ಸರ್, ತಮ್ಮ ಗೋಕಾಕ್ ಆಗಮನ ಏನು ಒಂದು ಮುಂದೆ ಸಂಘಟನೆ ಮಾಡುವಂತ ಏನು ವಿಚಾರ ಇಟ್ಕೊಂಡಿರೋ ಸರ್?
ಇದೆಲ್ಲ ಸಂಘಟನೆ ಯಾವಾಗ ಸಂಘಟನೆ ಈಗ ಯಾಕೆ ಮಾಡ್ಬೇಕು?
ಸರ್, ಕೇವಲ ನೀವು ಚುನಾವಣೆಗೆ ಈಗ ನಿಮಿತ್ತವಾಗಿ ಎತ್ತ ಆಗಮಿಸಿದ್ರು ಅಥವಾ ಮುಂದೆ ಏನಾದ್ರು ಸರ್?
ಸಣ್ಣಾಗಿರ್ತಾಗನು ಗೋಕಾಕ್ ಬರ್ತೀನಿ, ಈಗೂ ಬರಾಕತ್ತಿದನು, ಮುಂದೂ ಬರ್ತನು. ಅದಕ್ಕೇನು ವಿಶೇಷವಾಗಿರ್ತಕ್ಕಂಥ ಅರ್ಥ ಕಲ್ಪಿಸುವಂತ ಅವಶ್ಯಕತೆ ಇಲ್ಲ. ಇಲ್ಲಿ ಒಂದು ಛಾಯಾ ಅಂತ ಒಂದು ಹೋಟೆಲ್ ಇತ್ತು, ಅಲ್ಲಿ ಒಳ್ಳೆಯ ಟೋಸ್ಟ್ ಮಾಡಿ ಕೊಡ್ತಿದ್ರು. ಅಂತ ತಿನ್ನಾಕ ಬೆಲ್ಲದ ಬಗ್ಗೆ ಸೈಕಲ್ ಮೇಲೆ ಬರ್ತೀನಿ. ಅದ್ರ ನಂತರ ಇವತ್ತು ದಿವಸ ಸದಾನಂದ ಅನ್ನುವಂತ ಒಂದು ಹೋಟೆಲ್ ಇದೆ, ನಮ್ಮೂರ್ ಸಂಬಂಧಿಕರದ್ದು. ಅಲ್ಲಿ ನಾನು ಚಿಕ್ಕವನಿದ್ದಾಗ 1 ರೂಪಾಯಿ ಕೊಟ್ಟು 3 ಪುರಿ ಮತ್ತು ಬಾಜಿ ತಿಂದನು. ಒಳ್ಳೆ ಚೆನ್ನಾಗಿರ್ತಕ್ಕಂಥ ಹೋಟೆಲು. ಅಲ್ಲಿ ನೋಡ್ಬೇಕನ್ನುವಂತ ಇವತ್ತು ಬಹಳ ಕೆಲಸಗಳ ಒತ್ತಡದಿಂದ ಅಲ್ಲಿ ಹೋಗಕ್ಕಾಗ್ಲಿಲ್ಲ. ಅದ್ರೊಳಗೆ ಅಲ್ಲಿ ಹೋಗ್ತೀನಿ. ಅದ್ರ ಜೊತೆಗೆ ಕರ್ನಾಟಕ ಒಂದು ಯಾವ್ದೋ ಥಿಯೇಟರ್ ಐತಿ ನಿಮ್ಗೆ, ಕರ್ನಾಟಕ ಯಾವ್ದೋ ಟಾಕೀಸ್ ಐತಿ, ಅಲ್ಲಿ ಒಬ್ರು ಬೂತಿ ಅನ್ನೋರು ಒಬ್ರು ಹಚ್ಚಿ ಅವಲಕ್ಕಿ ಮಾಡ್ತಿದ್ರು, ಬಹಳ ಒಳ್ಳೆಯ ಅವಲಕ್ಕಿ.
ಅವ್ರು ಒಳ್ಳೆ ಅವಲಕ್ಕಿ, ಅದನ್ನು ತಿನ್ನಾಕ ನಾ ಬರ್ತೀನಿ. ಅಂದ್ರ ಬೂತೆ ಅವರ ಅವಲಕ್ಕಿ ತಿನ್ನಾಕ ಬರ್ತೀನಿ, ಕಲಬುರ್ಗಿ ಕರ್ದನ್ ತಿನ್ನಾಕ ಬರ್ತೀನಿ, ಮುಂದ ಇವು ಸದಾನಂದ ಅವ್ರದ ಪುರಿ ಬಾಜಿ ತಿನ್ನಾಕ ಬರ್ತೀನಿ, ಇವು ಬಾಬು ಯಾರು ಛಾಯಾದಾಗಿಂದ ಟೋಸ್ಟ್ ತಿನ್ನಾಕ ಬರ್ತೀನಿ. ಇನ್ನು ಮುಂದೆ ಹಂಗ ಯಾರು ಕರೆದ್ರು ನಾ ಬರ್ತಾನ, ನನ್ನ ಲೈಫ್ ನ ಎಂಜಾಯ್ ಮಾಡ್ತಾನ, ಬರ್ತಾನ. ಗೋಕಾಕ್ ಬರುವಂತದ್ದು.